ಬೆಳಗಾವಿ DCC bank ಚುನಾವಣೆ ಅಂತಂದಾಗ ಅದು ಒಂದು ರೀತಿಯಾದಂತ ಚರ್ಚೆ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತದ್ದು. ಬೆಳಗಾವಿ DCC bank ಚುನಾವಣೆ ಅಂತಂದಾಗ ಹೆಂಗಿರುತ್ತೆ ಗೊತ್ತಾ ರೋಶ್ನಿ? ಆ ಎಲೆಕ್ಷನ್ ಅಂತಂದ್ರೆ ಅದು ನಿಜವಾಗ್ಲೂ ಕೂಡ MLA ಎಲೆಕ್ಷನ್ಗಿಂತ ಬಹಳ ಖತರ್ನಾಕ್ ಎಲೆಕ್ಷನ್ ಅದು. ಅಷ್ಟರ ಮಟ್ಟಿಗೆ ಖತರ್ನಾಕ್ ಇರುತ್ತೆ. ಎಸ್, ಏನಪ್ಪಾ ಅಂತಂದ್ರೆ ಯಾವುದು ಇಲ್ಲಿ ಹೇಳ್ತಾರಲ್ಲ, ಜಾರಕಿಹೊಳಿ ತಮ್ಮ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಗೋಕಾಕು ಬಿಟ್ಕೊಡಲ್ಲ, ಬೆಳಗಾವಿ ಕೂಡ ಬಿಟ್ಕೊಡಲ್ಲ ಅಂತಾರಲ್ಲ, ಹಂಗೆ ಆಗೋಗ್ಬಿಡ್ತು ನೋಡಿ. ಈಗ ಕತ್ತಿ ವರ್ಸಸ್ ಸವದಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಬ್ರು ಕೂಡ ಜೋಡೆತ್ತಾಕಿ ಒಂದ್ ಕಡೆ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರು, ಒಂದಿಷ್ಟು ಪ್ಯಾನಲ್ ಗೆದ್ದು ಬರುತ್ತೆ ಅನ್ನುವಂಥ ಲೆಕ್ಕಾಚಾರ. ಆದ್ರೆ ಹಂಗಾಗ್ಲಿಲ್ಲ. ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಇದೆ. ಬೆಳಗಾವಿ DCC bank ಚುನಾವಣೆ ಫಲಿತಾಂಶ ಒಂದು ಕಡೆ, ಜಾರಕಿಹೊಳಿ ಬ್ರದರ್ಸ್ ಪಾಲಾದಂತ DCC bank ಈಗ 16ರ ಪೈಕಿ ಈಗ 9 ಸ್ಥಾನವನ್ನ ಗೆದ್ದಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ನೋಡಿ, 16 ಸ್ಥಾನ ಪೈಕಿ ಈಗ 9 ಸ್ಥಾನವನ್ನ ಗೆದ್ದು ಬಿಗಿದ್ದಾರೆ. 9 ಸ್ಥಾನ ಅಲ್ಲಿ ಗೆದ್ದಿರುವಂತದ್ದು ಸರಿಸುಮಾರು 4 ಸ್ಥಾನ ಇನ್ನೂ ರಿಸಲ್ಟೇ ಬಂದಿಲ್ಲ, ಆದರೂ ಕೂಡ ಭರ್ಜರಿ ಗೆಲುವುದು. ಅರೆ ಹೆಂಗ್ರಿ ಅದು ಅಂತೀರಾ? ಅದು ಜಾರಕಿಹೊಳಿ ಬ್ರದರ್ಸ್ ಅವರ ಹವಾರಿ, ಮತ್ತೆ ಎಂತದೂ ಇಲ್ಲ. ಇದು ಬೆಳಗಾವಿ DCC bank ಚುನಾವಣೆ. ಈ DCC bank ಚುನಾವಣೆ ಅಂತ ಅಂದಾಗ ಸಹಜವಾಗಿ ರೋಶ್ನಿ ಗಮನಿಸಬೇಕಾಗಿರುವಂತದ್ದು ಏನಂತಂದ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಿಷ್ಟು ಬ್ಯಾಂಕ್ಗಳ ಚುನಾವಣೆ ನಡೆಯುತ್ತೆ. ಅದು ಹೆಂಗೆ ಅಂತಂದ್ರೆ MLA ರೇಂಜ್ಗೆ ಇರುತ್ತೆ. MLA ರೇಂಜ್ಗೆ ಈ ಪ್ಯಾನಲ್ ಇಂದ ಅಷ್ಟು ಗೆದ್ದು ಬರ್ತಾರೋ, ಈ ಪ್ಯಾನಲ್ ಇಂದ ಇಷ್ಟು ಗೆದ್ದು ಬರ್ತಾರೋ ಅನ್ನುವಂಥದ್ದಲ್ಲ. ಅಲ್ಲಿ ನಮ್ಮ ಪ್ಯಾನಲ್ ಇಂದ ಎಷ್ಟು ಜನ ಗೆದ್ದು ಬಂದ್ರು, ಈ ಒಂದಿಷ್ಟು ಪ್ಯಾನಲ್ ನ ಆಯ್ಕೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈ ಪ್ಯಾನಲ್ ಇಂದ ಇಷ್ಟೊಂದು ನಿರ್ದೇಶಕರನ್ನ ಆಯ್ಕೆ ಮಾಡಬೇಕು, ಈ ಪ್ಯಾನಲ್ ಇಂದ ಇಷ್ಟೊಂದು ನಿರ್ದೇಶಕರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೆ ಅದು ಏನೇ ಮಾಡಿದ್ರು ಕೂಡ ಜಾರಕಿಹೊಳಿ ಬ್ರದರ್ಸ್ ಬಿಟ್ಕೊಡ್ತಾರ ಬೆಳಗಾವಿಯಲ್ಲಿ? ಬಿಟ್ಕೊಡೋ ಮಾತೇ ಇಲ್ಲ ಕಣ್ರಿ, ಬಿಟ್ಕೊಡೋ ಮಾತೇ ಇಲ್ಲ. ನೋಡಿ, 16ರ ಪೈಕಿ 9 ಸ್ಥಾನ ಗೆದ್ದು ಬೇಕಿದ್ದಾರೆ, ಅದನ್ನೂ 4 ಸ್ಥಾನ ರಿಸಲ್ಟ್ ಬರಬೇಕು. ಆದ್ರೂ ಕೂಡ ಭರ್ಜರಿ ಗೆಲುವು ಇದು, ಭರ್ಜರಿ ಗೆಲುವು. ಎಸ್, ಎಲ್ಲೆಲ್ಲಿ ಏನೇನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ತಾ ಹೋದಾಗ ನೋಡಿ, ರಾಮದುರ್ಗ ಅಥಣಿಯಲ್ಲಿ ಜಾರಕಿಹೊಳಿ ಬಣ ಒಂದು ಕಡೆ ಸೋಲಾಯ್ತು. ಈಗ ರಾಮದುರ್ಗ ಮತ್ತು ಅಥಣಿ ಭಾಗದಲ್ಲಿ, ಅಥಣಿ ಭಾಗ ಅಂತಂದ್ರೆ ಅದು ಲಕ್ಷ್ಮಣ ಸವದಿ ಅವರಿಗೆ ಸಂಬಂಧಪಟ್ಟಿದ್ದು. ರಾಮದುರ್ಗ ಭಾಗ ಆ ಭಾಗದಲ್ಲಿಯೂ ಕೂಡ ಜಾರಕಿಹೊಳಿ ಬಣ ಅಲ್ಲಿ ಒಂದ್ ಕಡೆ ಸೋಲನ್ನ ಅನುಭವಿಸಿದೆ. ಅಥಣಿಯಲ್ಲಿ ಸವದಿ ಒಂದ್ ಕಡೆ ಗೆಲುವು, ಮಹೇಶ್ ಕುಮಟಳ್ಳಿ ಒಂದ್ ಕಡೆ ಸೋಲಾಗಿದೆ. ರಾಮದುರ್ಗದಲ್ಲಿ ಜಾರಕಿಹೊಳಿ ಬಣದ ಶ್ರೀಕಾಂತ್ ಒಂದ್ ಕಡೆ ಸೋಲನ್ನ ಅನುಭವಿಸಿರುವಂತದ್ದು. ರಾಮದುರ್ಗದಲ್ಲಿ ಮಲ್ಲಣ್ಣ ಯಾದವಾಡ್ ಅಂತ ಒಂದ್ ಕಡೆ ಸವದಿ ಬಣ, ಈ ಸವದಿ ಬಣ ಒಂದ್ ಕಡೆ ಗೆಲುವಾಗಿದೆ. ರಾಯಭಾಗದಲ್ಲಿ ಅಪ್ಪ ಸಾಹೇಬ್ ಜಾರಕಿಹೊಳಿ ಬಣ ಒಂದ್ ಕಡೆ ಗೆಲುವಾಗಿರುವಂತದ್ದು. ರಾಯಭಾಗದಲ್ಲಿ ಬಸನಗೌಡ ಸವದಿ ಬಣ ಒಂದ್ ಕಡೆ ಸೋಲಾಗಿದೆ. ಇಷ್ಟರ ಮಟ್ಟಿಗೆ ಅಂತಂದ್ರೆ ಈ ರೀತಿಯಾದಂತ ಚುನಾವಣೆ ಸಹಜವಾಗಿ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ಯಾವ ರೀತಿಯಾಗಿ ಚುನಾವಣೆ ಆಗುತ್ತೆ, ಏನ್ ಕತೆ. ಈ DCC bank ಚುನಾವಣೆ ಅಂತಂದಾಗ ಯಾಕೆ ಎಷ್ಟೊಂದು ಗರ್ಜನೆ, ಆ ಭಾಗದಲ್ಲಿ ಯಾಕೆ ಈ ರೀತಿಯಾದಂತ ಒಂದಿಷ್ಟು ನೋಡಿ ಯಾವ ರೀತಿಯಾಗಿ ಸಂಭ್ರಮ ಸಡಗರ ಮನೆ ಮಾಡಿದೆ, ಗುಲಾಲ ಆರಿಸ್ಕೊಂಡು ಎಲ್ಲರೂ ಕೂಡ ಚುನಾವಣೆ ಗೆದ್ದು ಬಿಟ್ಟಿದೀವಿ ಅನ್ನುವಂಥದ್ದು ನಿರ್ದೇಶಕರ ಚುನಾವಣೆ ಇದು. ಪ್ರಮುಖವಾಗಿ 16 ಸ್ಥಾನವನ್ನ 16ಕ್ಕೂ 16 ಸ್ಥಾನ ಗೆಲ್ಲುವಂಥದ್ದು. ಮ್ಯಾಜಿಕ್ ನಂಬರ್ ಏನಪ್ಪಾ ಅಂತಂದ್ರೆ ಇಲ್ಲಿ 9 ಅನ್ನುವಂಥ ಲೆಕ್ಕಾಚಾರ.
ಸೊ ಈ ಮ್ಯಾಜಿಕ್ ನಂಬರ್ ಯಾರು ದಾಟಿಸ್ತಾರೆ ಅವರು ನಮ್ಮ ಪ್ಯಾನಲ್ ಗೆದ್ದು ಬೀಗದಂಗೆ. ಆದ್ರೆ ಆ ಪ್ಯಾನಲ್ ಗೆಲ್ಲಕ್ಕಿಂತ ಮುಂಚೆನೆ ಇನ್ನೂ 4 ಸ್ಥಾನದ ರಿಸಲ್ಟ್ ಬರಬೇಕಾಗಿದೆ, ಅದಕ್ಕಿಂತ ಮುಂಚೆನೆ ನಾವು ಗೆದ್ದು ಬೀಗಿದ್ದೀವಿ ಅನ್ನುವಂಥದ್ದು. ಅಂತಂದ್ರೆ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಲಖನ್ ಜಾರಕಿಹೊಳಿ ಆಗಿರ್ಬೋದು, Satish Jarkiholi ಅವರಾಗಿರ್ಬೋದು. ಈಗಾಗಲೇ ಗಮನಿಸ್ತಾ ಇದ್ದೀವಿ, Satish Jarkiholi ಅವರ ಪುತ್ರ ಒಂದ್ ಕಡೆ ರಾಹುಲ್ ಅವ್ರನ್ನ ಕೂಡ ಈ ಚುನಾವಣೆ ಕಣಕ್ಕಿಳಿಸಿದ್ರು, ಅಲ್ಲೂ ಕೂಡ ಗೆದ್ದಿಸ್ಕೊಂಡ್ಬಂದ್ರು. ಅದಾದ ನಂತರ MP ಚುನಾವಣೆಗೆ ಮಗಳಿಗೆ ನಿಂದಿಸಿದ್ರು, ಅಲ್ಲೂ ಕೂಡ ಗೆದ್ದು ಬೀಗಿಸಿದ್ರು. ಅಂತಂದ್ರೆ ಜಾರಕಿಹೊಳಿ ಕುಟುಂಬ ಪ್ರಮುಖವಾಗಿ ರಾಜಕೀಯವನ್ನ ಮಾಡ್ಕೊಂಡು ಬಂದ್ಬಿಟ್ಟಿದ್ರೆ ಬೆಳಗಾವಿ ಭಾಗದಲ್ಲಿ ಜಾರಕಿಹೊಳಿ ಕುಟುಂಬ ಇರೋವರೆಗೂ ಬೇರೆಯವರಿಗೆ ಒಂದ್ ಕಡೆ ಅವಕಾಶನೂ ಇಲ್ಲ, ಏನ್ ಮಣ್ಣು ಇಲ್ಲ. ಸೊ ಎಸ್, ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಎಸ್ ನೋಡಿ, ಬೆಳಗಾವಿ DCC bank ಚುನಾವಣೆ ಫಲಿತಾಂಶ ಇವತ್ತೇ ಬಂದಿದೆ. ಅಥಣಿಯಲ್ಲಿ ಸವದಿ 122 ಮತಗಳು, ಕುಮಟಹಳ್ಳಿ 3 ಮತಗಳು, ರಾಯಭಾಗದಲ್ಲಿ ಅಪ್ಪ ಸಾಹೇಬ್ 120, ಬಸವನಗೌಡ 64 ಮತಗಳು, ನಿಪ್ಪಾಣಿಯಲ್ಲಿ ಅಪ್ಪ ಸಾಹೇಬ್ 71, ಉತ್ತಮ ಪಾಟೀಲ್ 55, ಕಿತ್ತೂರಿನಲ್ಲಿ ನಾನಾ ಸಾಹೇಬ್ 15, ವಿಕ್ರಮ್ ಇನಾದಾರ್ 15, ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ 59, ರಾಜೇಂದ್ರ ಪಾಟೀಲ್ 30, ಬೈಲಹೊಂಗಲದಲ್ಲಿ ವಿಐ ಪಾಟೀಲ್ 20, ಮಹಾಂತೇಶ್ 53. ಸೊ ಅಂದ್ರೆ
ಈ ರೀತಿಯಾಗಿ ಮತಗಳನ್ನ
ಒಂದ್ ನಂಗೆ ಕನ್ಫ್ಯೂಷನ್ ಏನು ಅಂತಂದ್ರೆ, ಈ ಒಂದು DCC bank ಚುನಾವಣೆ ಅಂತ ಇವಾಗ ನೀವೇನ್ ಹೇಳ್ತಾ ಇದ್ದೀರಾ, ಇದು ಎಷ್ಟು ವರ್ಷಕ್ಕೆ ಒಮ್ಮೆ ಆಗುತ್ತೆ? ಆಮೇಲೆ ಇದು ಒಂದೇ ದಿನ ಏನು ಮತದಾನ ಆಗುತ್ತೆ, ಒಂದೇ ದಿನ ಇದು ಫಲಿತಾಂಶವೂ ಬರುತ್ತೆ ಅಂತ ಇವಾಗ ಗೊತ್ತು. ಇವತ್ತು ನೋಡಿದೀವಿ ನಾವು, ಅಂದ್ರೆ ಇವತ್ತೇ ಮತದಾನ ಆಯ್ತು, ಮತ್ತೆ ಇವತ್ತೇ ಫಲಿತಾಂಶ.
ಅಂತಂದ್ರೆ ಈ ಚುನಾವಣೆ ಈ ಭಾಗದಲ್ಲಿ ಏನಂತಂದ್ರೆ ಬ್ಯಾಂಕ್ಗಳಿರುತ್ತೆ.
ಹೆಂಗೆ ಅಂತ ಇದು
ಈ ಬ್ಯಾಂಕ್ಗಳಲ್ಲಿ ಒಂದಿಷ್ಟು ಸಾಲ ಸೂಲ ಒಂದಿಷ್ಟು ಕೊಡುವಂತದ್ದು ಲೆಕ್ಕಾಚಾರ ಅಂತಂದ್ರೆ ಆ ಭಾಗದ ರೈತರಿಗೆ. ಸೊ ಆ ಭಾಗದ ರೈತರಿಗೆ ಸಾಲವನ್ನು ಕೊಟ್ಟು ಒಂದಿಷ್ಟು ಬ್ಯಾಂಕ್ ಅನ್ನ ನಡೆಸುವಂತ ಕೆಲಸ ಆಗುತ್ತೆ. ಸೊ ಪ್ರಮುಖವಾಗಿ DCC bank ಅಂತಂದ್ರೆ ಆಯಾ ಜಿಲ್ಲೆಗಳಲ್ಲಿ ಇರುತ್ತೆ. ಸೊ ಈ ಬೆಳಗಾವಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಈ ಜಿಲ್ಲೆಗಳಲ್ಲಿ ಒಂದಿಷ್ಟು ಬ್ಯಾಂಕ್ಗಳನ್ನ ಅಳವಡಿಕೆ ಮಾಡಿರ್ತಾರೆ. ಪ್ರಮುಖವಾಗಿ ಆಯಾ ಬ್ಯಾಂಕ್ ಟರ್ನ್ ಓವರ್ ಯಾವ ರೀತಿಯಾಗಿರುತ್ತೆ, ಸೊ ಅದರ ಮೇಲೆ ಒಂದಿಷ್ಟು ಎಲೆಕ್ಷನ್ಗಳಾಗುತ್ತೆ. ಅದರ ರೀತಿಯಾಗಿ ಈ ಬ್ಯಾಂಕ್ನಿಂದಾಗಿ ಎಷ್ಟು ಜನರಿಗೆ ಸಹಾಯ ಆಗಿದೆ, ಆಯಾ ಭಾಗದಲ್ಲಿ ಆಯಾ ರೈತರಿಗೆ ಎಷ್ಟು ಸಹಾಯ ಆಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಟರ್ನ್ ಓವರ್ ವಿಚಾರ ಅಂತ ಬಂದಾಗ ಸಾಕಷ್ಟು ಪ್ರಮುಖವಾಗಿ ವಿಜಯಪುರ DCC bank ಆಗಿರ್ಬೋದು, ಬೆಳಗಾವಿ DCC bank ಆಗಿರ್ಬೋದು, ಈ ಚುನಾವಣೆ ಅಂತ ಬಂದಾಗ ನಿಜವಾಗ್ಲೂ ಕೂಡ ಸಾಕಷ್ಟು ಕಾವಿರುತ್ತೆ. ಮೊನ್ನೆ ತಾನೇ ಕೂಡ ಚುನಾವಣೆ ನಡೀತು, ವಿಜಯಪುರ DCC bank ಚುನಾವಣೆ. ಅಲ್ಲಿ ಶಿವಾನಂದ ಪಾಟೀಲ್ ಅವರ ಪ್ಯಾನಲ್ ಒಂದಿಷ್ಟು ಗೆದ್ದು ಬೀಗಿ ತನ್ನದೇ ಆದಂತಹ ಒಂದಿಷ್ಟು ಸ್ಟ್ರಾಟಜಿಯನ್ನ ಮಾಡ್ತು. ಅದಾದ ನಂತರ ಇಲ್ಲಿ ಬೆಳಗಾವಿಯಲ್ಲಿ ಚುನಾವಣೆ ಇದೆ ಅಂತಂದಾಗ ಸರಿಸುಮಾರು ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 15ರಿಂದ 20 ದಿನ ಆಯ್ತು ಆಯಾ ಭಾಗದಲ್ಲಿ. ಯಾಕಂದ್ರೆ ಚುನಾವಣೆ ಕಾವು ಹೆಂಗಿರುತ್ತೆ ಅಂತಂದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ನಾಯಕರು ಕೂಡ ಅಲ್ಲಿ ಬಂದು ಭೇಟಿ ಆಗ್ತಾರೆ, ತಮ್ಮ ಪ್ಯಾನೆಲ್ನ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಯಾ ಭಾಗದಲ್ಲಿ ಓಡಾಡ್ತಾರೆ, ಭರವಸೆಗಳನ್ನ ಕೊಡ್ತಾರೆ, ಒಂದಿಷ್ಟು ಫೈಟ್ಗಳು ಕೂಡ ಆಗುತ್ತೆ. ಇವತ್ತು ಕೂಡ ಫೈಟ್ ಆಗ್ಬಿಟ್ಟಿದೆ ರೋಶ್ನಿ.
ಇವತ್ತು ಕೂಡ ಒಂದಿಷ್ಟು ಫೈಟ್ ಆಗ್ಬಿಟ್ಟಿದೆ ಈ DCC bank ಅಂತಂದಾಗ. ಏನ್ ಈ ಫೈಟು, ಏನ್ ಕತೆ ಅನ್ನೋಂತ ನೋಡುತ್ತಾ ಹೋದಾಗ ನೋಡಿ, ಹೈಡ್ರಾಮಾ ಕತ್ತಿ ವರ್ಸಸ್ ಸವದಿ ಅನ್ನುವಂಥದ್ದು. ಒಂದ್ ಕಡೆ ಕತ್ತಿ ಅವರು ಇದಾರಲ್ಲ, ರಮೇಶ್ ಕತ್ತಿ, ಸೊ ಆ ರಾಜ್ಯ ರಾಜಕಾರಣದಲ್ಲಿ ತನ್ನದೇ ಆದಂತ ಒಂದಿಷ್ಟು ಸ್ಟ್ರಾಟಜಿಯನ್ನ ಇಟ್ಟಿರುವಂತ ನಾಯಕ ಆಯಾ ಭಾಗದಲ್ಲಿ. ರಮೇಶ್ ಕತ್ತಿ ಅಂತಂದ್ರೆ ಬಹಳಷ್ಟು ಮೀಸೆ ಮಾಮ ಅಂತಾನೆ ಬಹಳ ಫೇಮಸ್ ಆದವರು ಅಲ್ಲಿ ಆ ಭಾಗದಲ್ಲಿ. ಎಸ್, ಈಗ DCC bank ನಿರ್ದೇಶಕ ಸ್ಥಾನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ನಡೀತಾ ಇದೆಯಲ್ಲ, ಸೊ ಇಲ್ಲಿ ಬಹಳಷ್ಟು ಫೈಟ್ ನಡೆದೋಗ್ಬಿಡ್ತು, ಹಂಗ್ ನಡೀತೋಗ್ಬಿಡ್ತು, ಹಿಂಗ್ ನಡೆದೋಗ್ಬಿಡ್ತು. ಅಪ್ಪಸಾಬ ಕುಲಗೋಡೆ ವಿರುದ್ಧ ಒಂದಿಷ್ಟು ಗಂಭೀರ ಆರೋಪ ಕೇಳಿ ಬರುತ್ತೆ. ಹೋಟೆಲ್ಗೆ ನುಗ್ಗಿ ಬಸನಗೌಡ ಅಸಂಗಿ ಬೆಂಬಲಿಗರ ವಿರುದ್ಧ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಹೋಟೆಲ್ಗೂ ಕೂಡ ನುಗ್ಗಿ ಬಿಡ್ತಾರೆ, ಹೇಳಕ್ಕಾಗಂಗಿಲ್ಲ. ಈ DCC bank ಸಂದರ್ಭದಲ್ಲಿ ಮೊನ್ನೆ ತಾನೇ ಒಂದಿಷ್ಟು ಈ ಹುಕ್ಕೇರಿ DCC bank ಚುನಾವಣೆ ಆಯಿತು ಒಂದ್ ಕಡೆ. ಸೊ ಅಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆದಾಗ ಅಲ್ಲಿ ಲಾಂಗು ಮಚ್ಚುಗಳು ಕಂಡು, ನೀವು ಗಮನಿಸಿಲ್ಲ ಅನ್ಕೊಂತೀನಿ ನಾನು, ಲಾಂಗು ಮಚ್ಚುಗಳು ಕಂಡುದು ಅಂದ್ರೆ ಚುನಾವಣೆ ಅಂತಂದಾಗ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಪ್ರಮುಖವಾಗಿ ಈ ಒಂದ್ ಕಡೆ MLA election ಬದಿಗಿಟ್ಬಿಡಿ, MP election ಬದಿಗಿಟ್ಬಿಡಿ, ಆದ್ರೆ ಇಂಥ ಚುನಾವಣೆಗಳಿದ್ದಾವಲ್ಲ ಸಾಕಷ್ಟು ರಂಗಿರುತ್ತೆ. ಅದೆಷ್ಟೋ ಒಂದಿಷ್ಟು ಮನಸ್ಥಿತಿಗಳು ಆಯಾ ಭಾಗದಲ್ಲಿ ನಮ್ಮ ಪ್ಯಾನಲ್ ನಲ್ಲಿ ಗೆದ್ದು ಬರ್ಬೋದಾಗಿತ್ತಪ್ಪ, ಯಾಕೆ ಸೋತ್ರಿ ಅನ್ನುವಂಥದ್ದು ಒಂದಿಷ್ಟು ಹೋರಾಟವೂ ಕೂಡ ನಡೆಯುತ್ತೆ, ಅಲ್ಲಿ ಬಡದಾಟವೂ ಕೂಡ ನಡೆಯುತ್ತೆ. ಇವತ್ತು ಕೂಡ ಅಂಥದ್ದೇ ನಡೆದೋಗ್ಬಿಟ್ಟಿದೆ ಅಂತ ನೋಡಿ. ನೋಡಿ, ಅಲ್ಲಿ ಹೋಟೆಲ್ಗೆ ನುಗ್ಗಿ ಒಂದಿಷ್ಟು ಬಸನಗೌಡ ಅಸಂಗಿ ಬೆಂಬಲಿಗರು ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು.
ಹೌದು.
ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಈ ಹಳೆ ಚುನಾವಣೆ ಸೋತಂತ ಸಂದರ್ಭದಲ್ಲಿ ಸಹಜವಾಗಿ Satish Jarkiholi ಅವರು ಹೇಳ್ತಾ ಇದ್ರು, ನೋಡಿ ಹುಕ್ಕೇರಿಯಲ್ಲಿ ನಾವು ಸೋತಿದ್ದೀವಿ, ಚುನಾವಣೆ ಅಂತಂದಾಗ ಸೋಲು ಗೆಲುವು ಸಹಜವಾಗಿರಿ ಅನ್ನುವಂಥ ಮಾತು. ಎಸ್, ಅದ್ರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಬೆಳಗಾವಿ DCC bank ನಿರ್ದೇಶಕ ಸ್ಥಾನಕ್ಕೆ ಒಂದಿಷ್ಟು ಚುನಾವಣೆ, 7 ಸ್ಥಾನಗಳಲ್ಲಿ ಇದ್ರೂ ಕೂಡ 4 ಸ್ಥಾನ ಗೆದ್ದಿದ್ದೇವೆ. ಬೆಳಗಾವಿಯಲ್ಲಿ Satish Jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮದುರ್ಗದಲ್ಲಿ ಸೋತಿದ್ದೇವೆ, ಹುಕ್ಕೇರಿಯಲ್ಲಿ ಒಂದ್ ಕಡೆ ಸೋಲಾಗಿದೆ ನಮಗೆ. ಮೊದಲೇ ಹೇಳಿದ ಹಾಗೆ ನಾವು ಗೆದ್ದಿದ್ದೇವೆ, ಇಲ್ಲಿ ನಾವು ಗೆದ್ದಿದ್ದೇವೆ ರೀ, ನಾವು ಯಾವುದೇ ರೀತಿಯಾದಂತಹ ಸೋಲುಗಳನ್ನ ಅನುಭವಿಸಿಲ್ಲ. ರಾಜಕೀಯದಲ್ಲಿ ಸಹಜವಾಗಿ ಸೋಲು ಗೆಲುವು ಅನ್ನುವಂಥದ್ದು ಇದ್ದೇ ಇರುತ್ತೆ. ಆದ್ರೆ ಜಾರಕಿಹೊಳಿ ಕುಟುಂಬವನ್ನ ಎದುರಾಕೊಂಡು ಚುನಾವಣೆ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಬೆಳಗಾವಿ ಭಾಗದಲ್ಲಿ ಆಗಿರ್ಬೋದು, ಗೋಕಾಕ್ ಭಾಗದಲ್ಲಿ ಆಗಿರ್ಬೋದು. ಆದ್ರೆ ಬಟ್ ಹುಕ್ಕೇರಿ ಒಂದ್ ಕಡೆ ಬಿಟ್ಟು ಕೊಟ್ಬಿಟ್ರು ಅಲ್ಲೇ ಇಲ್ಲಿ.
ಹ್ಮ್
ಸೊ ಅವರ ಪ್ಯಾನಲ್ ಅಲ್ಲಿ ನಿಂತಂತ ಅಭ್ಯರ್ಥಿ ಒಂದ್ ಕಡೆ ಸೋಲನ್ನ ಅನುಭವಿಸ್ತಾರೆ. ಅದಾದ ನಂತರ Satish Jarkiholi ಕೂಡ ಹೇಳ್ತಾರೆ, ನೋಡಿ ರಾಜಕೀಯ ಅನ್ನುವಂಥದ್ದೇ ಹಾಗೆ, ಯಾರು ಬೇಕಾದ್ರೂ ಸೋಲ್ಬಹುದು, ಯಾರು ಬೇಕಾದ್ರೂ ಗೆಲ್ಲಬಹುದು, ಇವೆಲ್ಲವೂ ಕೂಡ ಸಹಜವಾಗಿ DCC bank ಚುನಾವಣೆಯಲ್ಲಿ ನಡೆದೇ ನಡೆಯುತ್ತೆ.
ಹ್ಮ್ ಹ್ಮ್
ಇವೆಲ್ಲವೂ ಕೂಡ ಬೆಳವಣಿಗೆ ಆಯಿತು.
ಹ್ಮ್
ಸೊ ಇದೆಲ್ಲವೂ ಕೂಡ ಒಂದು ಕಡೆ ಇಟ್ಬಿಡಿ ಬದಿಗೆ. ಆದ್ರೆ ಇದೀಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ದರ್ಶನ್ ಅವರಿಗೆ ಕಾಟ.
ಹ್ಮ್
ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಎಸ್, ಇನ್ನು ಅದ್ರ ಬಗ್ಗೆ ಒಂದಿಷ್ಟು Satish Jarkiholi ಅವರು ಮಾತಾಡಿದ್ದಾರೆ ಅನ್ನುವಂಥದ್ದು ಇತ್ತೆ ಅಲ್ಲ.
ಹೌದೌದು.
ಸೊ Satish Jarkiholi ಅವರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಎಸ್,
ಎಸ್.
ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. 7 ಸ್ಥಾನಗಳಲ್ಲಿ ನಾವು 4 ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗದಲ್ಲಿ ಗೆಲ್ಲಬೇಕಾಗಿತ್ತು, ಒಂದು ಅದು ಸೋತಿದ್ವಿ. 2 ಮಾತ್ರ ಮುಂಚೆನೆ ನಾವು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ಯಾವುದೇ ಸ್ಪರ್ಧೆ ಹೊಂಟಿರಲಿಲ್ಲ. ರಾಯಬ ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ 2 ಮಾತ್ರ ನಾವು ಸೋತಿದ್ದೀವಿ. ಸೊ 4 ಚುನಾವಣೆ ಗೆದ್ದಿದ್ವಿ. ಇದು ಮುಂಚೆ ಆದಂತ ಎಲ್ಲ 9 ಸೀಟ್ಗಳು ಕೂಡ ನಮ್ಮ ಪರವಾಗಿದೆ ಅಂತ ಹೇಳಿದ್ವಿ. ಇವತ್ತು ಕೂಡ ಅವರ ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಪರವಾಗಿ ಇದೆ. ಬಹಳ ಜನ ಹೇಳಿದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಸಹ ಎಲ್ಲ ಸೌಲಭ್ಯಗಳು ಡೈರೆಕ್ಟ್ಗಳು ನಡೆಸಬೇಕಾಗ್ತದೆ. ನಮ್ದೇನು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳಿರ್ಬೋದು ಅಥವಾ ಅವ್ರೇನಾದ್ರು ಸಹಾಯ ಬೇಕಾದ್ರೂ ಮಾಡುವಂತ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವು ಎಷ್ಟು ಹೇಳ್ತೀವಿ ಮಾದರಿಯಾಗಿ ನಡೆಸಿ ಬ್ಯಾಂಕನ್ನ. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ, ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್ ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ 5 ವರ್ಷದಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ಅಷ್ಟೇ ವಿನಂತಿಯನ್ನು ಮಾಡ್ತೀವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಮುಂಚೆ ಆದ್ರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು DCC bank ಚುನಾವಣೆ ಇಡೀ ರಾಜ್ಯ ತುಂಬಾ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬಿಡಬೇಕು, ಮತ್ತೆ ನಾಳೆ ಬೇರೆ ಯಾವ್ದಾರ ಕಡೆ ಜಿಲ್ಲೆಗೆ ಹೋಗ್ಲಿ.